ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ನನ್ನ ಮಹಾರಾಷ್ಟ್ರ ಸೋಲೋ ಬೈಕ್ ಟ್ರಿಪ್ಪಿನ ಭಾಗವಾಗಿ ಶಿರಡಿ ಸಾಯಿಬಾಬಾನ ದರ್ಶನ ಮಾಡಿಕೊಂಡು ಇವಾಗ ನಾನು ಮುಂದೆ ಸಾಗ್ತಿದ್ದೀನಿ. ಒಂದು ಕತೆ ಹೇಳ್ತಾ. ಆ ಕತೆ ಏನಂದರೆ, ಒಂದು ಊರಲ್ಲಿ ಮನೆಗಳಿಗೆ ಯಾವುದೇ ರೀತಿ ಬಾಗಿಲುಗಳಿಲ್ಲ, ಬಾಗಿಲುಗಳಿದ್ದರೂ ಕೊಂಡಿಗಳಿಲ್ಲ. ದಶಕಗಳೇ ಕಳೆದರೂ ಆ ಊರಿಂದ ಒಂದೇ ಒಂದು ವಸ್ತು ಕಳುವಾಗಿಲ್ಲ. ಸೊ ನಿಮಗಿದಿಷ್ಟು ಮಾಹಿತಿ ಕೊಟ್ಟ ನಂತರ ಬಹುಶಃ ಗೊತ್ತಾಗಿರ್ಬೋದು ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತೇಳಿ. ಹೌದು ಸ್ನೇಹಿತರೆ, ಶಿರಡಿಯಿಂದ ಇವಾಗ ನಾನು ಶನಿ ಶಿಂಗಣಾಪುರಕ್ಕೆ ಹೋಗ್ತಿದ್ದೀನಿ. ಇದಕ್ಕೆ ಶನಿ ಶಿಂಗ್ಣಾಪುರ ಕೂಡ ಅಂತಾರೆ. ಸಾಮಾನ್ಯವಾಗಿ ಜನರಿಗೆ ಕಾಟಗಳು ಜಾಸ್ತಿ ಆದರೆ ನಿನಗೆ ಶನಿ ಕಾಟ ಹತೈತಿ ಅಂತಾರೆ. ಅದೇ ರೀತಿ ಈ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಬಂದು ಹೋದರೆ ಬಂದಿರೋ ಕಷ್ಟಗಳೆಲ್ಲ ಹೋಗುತ್ತೆ ಅಂತೇಳಿ ಜನ ನಂಬ್ತಾರೆ ಸ್ನೇಹಿತರೆ. ಬನ್ನಿ ಈಗ ಈ ದೇವಸ್ಥಾನದ ಒಳಗಡೆ ಹೋಗೋಣ. ಈಗ ಬಂದಿದ್ದೀನಿ ದೇವಸ್ಥಾನಕ್ಕೆ, ಒಳಗಡೆ ಹೋಗೋಣ ಬನ್ನಿ ಸ್ನೇಹಿತರೆ. ಈ ಶನೇಶ್ವರ ಶಿಂಗಣಾಪುರ ದೇವಸ್ಥಾನ ಇರೋದು ಶಿರಡಿಯಿಂದ 70 ಕಿಲೋಮೀಟರ್ ಮತ್ತು ಅಹಮದ್ನಗರದಿಂದ ಸುಮಾರು 35 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ತೈಲ ಅಂದರೆ ಎಣ್ಣೆಯನ್ನೇ ಅರ್ಪಣೆ ಮಾಡಬೇಕು. 100 mlಗೆ 35, 200 mlಗೆ 65, ಈ ರೀತಿಯಾಗಿ ಇಲ್ಲಿ ತೈಲ ತಗೊಂಡು ಈ ದೇವರಿಗೆ ಸಮರ್ಪಣೆ ಮಾಡಬೇಕು. ಇಲ್ಲಿ ಶನಿದೇವರು ಮಣ್ಣಿನ ಅಥವಾ ಗರ್ಭಗುಡಿಯಲ್ಲಿ ಇಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಓಪನ್ ಆಗೇ ಇದ್ದಾನೆ. ಈ ಮೂರ್ತಿ ಸುಮಾರು 5 ಅಡಿ ಎತ್ತರದ ಕಪ್ಪು ಕಲ್ಲಿನಲ್ಲಿ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಶನಿ ದೇವರನ್ನ ಶನೇಶ್ವರ ಅಥವಾ ಸೂರ್ಯನ ಮಗನಾಗಿ ಪೂಜೆ ಮಾಡಲಾಗುತ್ತದೆ ಮತ್ತು ಈ ದೇಗುಲಕ್ಕೆ ವರ್ಷದ ತುಂಬ ಸಾವಿರಾರು ಜನ ಬಂದು ಭೇಟಿ ಕೊಟ್ಟು ಹೋಗ್ತಾರಂತೆ.
ಇಲ್ಲಿನ ಜನರ ನಂಬಿಕೆಯ ಪ್ರಕಾರ ಯಾರಾದರೂ ಕಳ್ಳತನ ಮಾಡಲು ಯತ್ನಿಸಿದರೆ ಶನಿದೇವರು ತಕ್ಷಣವೇ ಅವರನ್ನು ದಂಡಿಸ್ತಾನಂತೆ. ಹಲವಾರು ಉದಾಹರಣೆಗಳನ್ನು ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಈ ದೇವಸ್ಥಾನಕ್ಕೆ ಮತ್ತೊಮ್ಮೆ ನಮಸ್ಕಾರ ಮಾಡಿ ಈಗ ನಾನು ಶ್ರೀ ಕೃಷ್ಣೇಶ್ವರ ಜ್ಯೋತಿರ್ಲಿಂಗದ ದರ್ಶನ ಮಾಡಕ್ಕೆ ಹೊಂಟಿದ್ದೀನಿ. ಅದು ಎಲ್ಲೋರ ಕೇವ್ ಸಮೀಪ. ಈ ಕೃಷ್ಣೇಶ್ವರ ಜ್ಯೋತಿರ್ಲಿಂಗದ ದರ್ಶನ ಮಾಡಿಕೊಂಡು ಆನಂತರ ಅಲ್ಲೇ ಪಕ್ಕದಲ್ಲಿರುವ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿರುವಂಥ ಎಲ್ಲೋರ ಕೇವ್ ನೋಡೋಕೆ ಹೋಗ್ತಿದ್ದೀನಿ. ಬನ್ನಿ, ಇವಾಗ ಇಲ್ಲಿ ಸ್ಟೇ ಮಾಡ್ತೀನಿ. ನಾಳೆ ಬೆಳಗ್ಗೆ ಈ ಕೃಷ್ಣೇಶ್ವರ ಜ್ಯೋತಿರ್ಲಿಂಗ ದರ್ಶನ ಮಾಡಿಕೊಂಡು ಮುಂದೆ ಸಾಗೋಣ. ಈಗ ನಮಸ್ಕಾರ, ಗುಡ್ ನೈಟ್ ಸ್ನೇಹಿತರೆ.